ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಮುಖ್ಯವಾಗಿ ಗಮನಿಸಬಹುದು ಏನೆಂದರೆ, ಈ ಒಂದು ಜಲಪಾತಕ್ಕೆ ಬಂದಂತಹ ಪ್ರವಾಸಿಗರ ಒಂದು ದೊಡ್ಡ ಗುಂಪು ರಾಶಿ ರಾಶಿ ಸಂಖ್ಯೆಯಲ್ಲಿ ಮೇಲಿನಿಂದ ನೀರು ಕೆಳಗೆ ಧುಮುಕುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇಂತಹ ದೃಶ್ಯಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸಲ ನೋಡಿರುತ್ತೇವೆ. ಆದರೂ ಕೂಡ ನಮಗೆ ಕಿಂಚಿತ್ತೂ ಅದರ ಬಗ್ಗೆ ಭಯವೇ ಇಲ್ಲ. ಇಂಥ ಭಯಾನಕ ದುರಂತಗಳಿಗೆ ನಾವು ಪದೇ ಪದೇ ಹೊಣೆಗಾರರಾಗುತ್ತಿದ್ದೇವೆ. ದಯಮಾಡಿ ಎಲ್ಲರಲ್ಲೂ ವಿನಂತಿ ಏನೆಂದರೆ, ಇದರಲ್ಲಿ ಅಮಾಯಕರಾದ ಚಿಕ್ಕ ಚಿಕ್ಕ ಮಕ್ಕಳು, ಹೆಂಗಸರು ಹಾಗೂ ಗಂಡಸರು ಪ್ರಾಣಾಪಾಯದಿಂದ ಬದುಕಿ ಬರಲು ಸಾಧ್ಯವಿಲ್ಲ. ಆದ್ದರಿಂದ ನೀರು, ಗಾಳಿ, ಬೆಂಕಿಯಲ್ಲಿ ಜಾಗೃತರಾಗಿ ಹಾಗೂ ಆದಷ್ಟು ಅದರಿಂದ ದೂರವಿರಿ ಎಂದು ತಮ್ಮೊಂದಿಗೆ ನಮ್ಮದೊಂದು ಮನವಿ. ಮುಂದಿನ ದಿನಗಳಲ್ಲಿ ಇಂಥ ಜಾಗಗಳಿಗೆ ಪ್ರವಾಸಿಗರು ಬಂದು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುವುದಕ್ಕಿಂತ ಮುಂಚೆ ನಮ್ಮ ಜಿಲ್ಲಾಡಳಿತ ಏನಿದೆ, ಇದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಂಡು ಮುಂದೆ ಆಗುವಂತಹ ಅನಾಹುತಗಳಿಗೆ ಕಡಿವಾಣವನ್ನು ಹಾಕಬೇಕು. ಜಿಲ್ಲಾಡಳಿತ ಮುನ್ನೆಚ್ಚರಿಕೆಗೋಸ್ಕರ ರಸ್ತೆಯ ಇಕ್ಕೆಲಗಳಲ್ಲಿ ನಿಷೇಧದ ಬೋರ್ಡ್ಗಳನ್ನು ಹಾಕುವುದು ಇತ್ಯಾದಿ ಕ್ರಮಗಳನ್ನು ತೆಗೆದುಕೊಳ್ಳುವುದು ಸೂಕ್ತ ಕ್ರಮ ಎಂದು ಅನಿಸುತ್ತಿದೆ. ಇಲ್ಲವಾದರೆ ಶಾಲಾ ಕಾಲೇಜು ಮಕ್ಕಳು ಪಿಕ್ನಿಕ್ಕು, ಟೂರು ಎಂದು ಇಂತಹ ಒಂದು ಅನಾಹುತ ಆಗುವ ಸ್ಥಳಗಳಿಗೆ ಮನೆಯಲ್ಲಿ ಪೋಷಕರಿಗೆ ಅಥವಾ ಶಾಲಾ ಮುಖ್ಯಸ್ಥರಿಗೆ ತಿಳಿಸದೆ ಬಂದು ಅನಾಹುತ ಮಾಡಿಕೊಳ್ಳುವುದರಲ್ಲಿ ಸಂಶಯವೇ ಇಲ್ಲ. ಇದಕ್ಕಾಗಿ ಮುಂದಿನ ಜಾಗೃತೆಯನ್ನು ಸರ್ಕಾರ ಹಾಗೂ ಜಿಲ್ಲಾಡಳಿತ ವಹಿಸಬೇಕೆಂದು ನಮ್ಮದೊಂದು ಮನವಿ. ಎಂತಹ ವಿಪರ್ಯಾಸ ಎಂದರೆ, ನಮ್ಮ ಕಣ್ಣ ಮುಂದೆ ಜೀವಂತ ವ್ಯಕ್ತಿಗಳು ತೇಲಿಕೊಂಡು ಹೋದರೂ ಏನೂ ಸಹಾಯ ಮಾಡಲಾರದೆ ನಿಂತು ನೋಡುವ ಪರಿಸ್ಥಿತಿ ನಮ್ಮದಾಗಿದೆ. ಇಲ್ಲಿ ಪ್ರತಿಯೊಬ್ಬರ ಜೀವ ಅತಿ ಅಮೂಲ್ಯವಾದದ್ದು. ಇದಕ್ಕೆ ಬಹಳ ಮಹತ್ವತೆ ಕೊಡಿ. ಬೇರೆಯವರ ಜೀವ ಹಾಗೂ ಜೀವನದಲ್ಲಿ ಎಂದಿಗೂ ಆಟವಾಡಬೇಡಿ.
ಈಗಲಾದರೂ ನಿಮ್ಮ ಜೀವಕ್ಕೆ ಬೆಲೆ ಕೊಟ್ಟು ನಿಮ್ಮ ನಿಮ್ಮ ಕುಟುಂಬಗಳಿಗೆ ನೀವು ಆಸರೆಯಾಗಿರಿ. ಎಷ್ಟೋ ಕುಟುಂಬಗಳು ಹಿಂಗೆ ಈ ಥರದಲ್ಲಿ ಸರ್ವನಾಶವಾಗಿ ಹೋದರೆ ಬಹಳಷ್ಟು ಕುಟುಂಬಗಳು ಬೀದಿ ಪಾಲಾಗುತ್ತವೆ. ಎಂದಿಗೂ ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ.